ನಮಸ್ಕಾರ, ನನ್ನ ಹೆಸರು ಸಂಜೀವ್ ರೆಡ್ಡಿ ಅಂತೇಳಿ. ನಾನು ಹಾವೇರಿ ಡಿಸ್ಟಿಕ್ ಸೇಲ್ಸ್ ಆಫೀಸರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ Ardour Seeds ಕಂಪನಿಯಲ್ಲಿ. ರೈತ ಬಾಂಧವರೇ, ಇವತ್ತಿನ ದಿವಸ ನಾವು ಗೋಕಾಕ್ ತಾಲೂಕು ಹುಲಿಕಟ್ಟಿ ಗ್ರಾಮದಲ್ಲಿ ರತ್ನಪ್ಪ ಗೋಣಿ ಎಂಬುವರ ಜಮೀನಿನಲ್ಲಿ ಕ್ಷೇತ್ರೋತ್ಸವವನ್ನು ಆಯೋಜನೆ ಮಾಡಲಾಗಿತ್ತು. ಈ ಆಯೋಜನೆಯಲ್ಲಿ ಸುಮಾರು 250ಕ್ಕಿಂತ ಅಧಿಕ ರೈತರು ಭಾಗವಹಿಸಿ ಎಲ್ಲರೂ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿ, ಎಲ್ಲರೂ ಕೂಡ ಈ ತಳಿ ಬಹಳ ಚೆನ್ನಾಗಿದೆ, ಎಲ್ಲ ರೈತರು ಬಾಂಧವರು ಈ ತಳಿಯನ್ನ ಮಾಡಕ್ ಅಡ್ಡಿ ಇಲ್ಲ, ಅದೇ ಈ ತಳಿಯನ್ನ ಎಲ್ಲರೂ ಮಾಡಿ ಅಧಿಕ ಲಾಭವನ್ನ ಗಳಿಸ್ರಿ. ರೈತ ಬಂಧುಗಳೇ, ನೋಡಿ ಈಗ ನಮ್ಮ ಕಂಪನಿ ಆಡೂರ್ ಕಂಪನಿಯ ವಿಜಯ್ ಈಗ ನೋಡ್ತಾ ಇರ್ಬೋದು ಎಷ್ಟು ಉದ್ದ ಆಗಿದೆ. ಸುಮಾರು 5ರಿಂದ 6 ಕೆಜಿ ತೂಕ ಹೊಂದಿದೆ ರೈತ ಬಂಧುಗಳೇ. ಆದ್ರಿಂದ ಯಾವುದೇ ರೈತರಿಗೆ ಕಲ್ಲಂಗಡಿ ಬೀಜ ಬೇಕಾದಲ್ಲಿ ನನ್ನ ನಂಬರ್ 9591575679ಗೆ ಕಾಲ್ ಮಾಡಿ. ನೀವು ಎಲ್ಲೇ ಇದ್ರೂ ಕೂಡ ನಾನು ಬೀಜನ ಅರೇಂಜ್ ಮಾಡಿ ನಿಮ್ಗೆ ಕಳಿಸ್ಕೊಡ್ತೀನಿ ರೈತ ಬಂಧುಗಳೇ. ಹಾಗೂ ಇದೇ ರೀತಿಯಾಗಿ ಆಡೂರ್ ಕಂಪನಿಯಲ್ಲಿ ಕಲ್ಲಂಗಡಿ ಒಂದೇ ಅಲ್ಲ, ಮೆಕ್ಕೆಜೋಳ ಇರ್ಬೋದು, ಆಲ್ ರೇಂಜ್ ವೆಜಿಟೇಬಲ್ಸ್ ಕೂಡ ಎಲ್ಲ ಈ ಕಂಪನಿಯಲ್ಲಿ ಲಭ್ಯ ಇರುತ್ತದೆ. ಆದ್ದರಿಂದ ಎಲ್ಲಾ ರೈತ ಬಾಂಧವರು ಆಡೂರ್ ಕಂಪನಿಯ ಬೀಜಗಳನ್ನ ಆಯ್ಕೆ ಮಾಡಿ ಅಧಿಕ ಹೆಚ್ಚಿನ ಇಳುವರಿಯನ್ನು ಪಡೆದು ಅಧಿಕ ಲಾಭವನ್ನ ಪಡೆಯಬೇಕಾಗಿ ತಮ್ಮನ್ನು ವಿನಂತಿ.